Hi friends, welcome back to Chinpoo vlogs. First ಮೊದಲನೇದಾಗಿ ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಈ ವ್ಲಾಗಲ್ಲಿ ನಾನು ನಮ್ಮ ಮನೆಯಲ್ಲಿ ಗಣೇಶ ಹಬ್ಬನ ಯಾವ ರೀತಿ ಮಾಡಿದ್ವಿ ಅಂತ ಕಂಪ್ಲೀಟಾಗಿ ತೋರಿಸಿದ್ದೀನಿ. ಸೊ ಸ್ಕಿಪ್ ಮಾಡದೆ ಕಡೆ ತನಕ ವ್ಲಾಗ್ನ ನೋಡಿ. ಹಾಗೆ ಗಣಪ ನಮ್ಮೆಲ್ಲರ ಜೀವನದಲ್ಲೂ ವಿಘ್ನಗಳನ್ನು ನಿವಾರಣೆ ಮಾಡಿ ಒಳ್ಳೆಯ ದಿನಗಳನ್ನೇ ಮುಂದೆ ತರಲಿ ಅಂತ ಕೇಳ್ಕೊತಾ ಇದ್ದೀನಿ. ಹಾಗೆ ನಮ್ಮ ಮನೆಯಲ್ಲಿ ಈ ಥರ ಗಣೇಶ ಕುಣಿಸ್ತಿದ್ವಿ. ನಿಮಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಸೊ ಫಸ್ಟಿಗೆ ಹಬ್ಬ ಅಂದ್ರೇ ಹೂವಿನ ಅಲಂಕಾರ. ನಮ್ಮ ಮನೆಯಲ್ಲಿ ಯಾವುದೇ ಹಬ್ಬ ಮಾಡಿದ್ರೂ ಹೂವಿನ ಪೂರ್ಣ ಅಲಂಕಾರನ ನಾನೇ ಮಾಡೋದು. ಅಂದರೆ ಹೂವು ಹಾರ ಮಾಡೋದಿರ್ಬೋದು ಅಥವಾ ಬಿಡಿ ಹೂಗಳನ್ನ ತಂದು ನೀಟಾಗಿ ಕಟ್ಟಿ ನನಗೆ ಯಾವ ಥರ ಬೇಕೋ ಆ ಥರ ನಾನು ಕಟ್ಟಿ ಅದನ್ನೇ ನಾನು ದೇವ್ರಿಗೆ ಹಾಕೋದು. ಇದು ನಮ್ಮ ನಮ್ಗೆ ಹೆಂಗೆ ಬರುತ್ತೆ, ಹೆಂಗೆ ಅನಿಸುತ್ತೆ ಆ ಥರ ಮಾಡೋದಕ್ಕೆ ಇಷ್ಟ ಆಗುತ್ತೆ ಅಷ್ಟೇ. ಸೊ ಇದಕ್ಕೆ ಪುಟ್ಟದಾಗಿ ನಮ್ಮ ಗಣಪಂಗೆ ಒಂದು ಹಾರನ ಮಾಡಿದ್ದೆ. ಯೂಶ್ವಲಾಗಿ ನಮ್ಮ ಮನೇಲಿ ಅವು ಆ ಹೂವಿನ ಹಾರಗಳನ್ನೆಲ್ಲ ನಾನೇ ಮಾಡೋದು. ನಿಮಗೆ ಗೊತ್ತಿರುತ್ತೆ ನನ್ನ ಬ್ಲಾಗ್ನ ನೋಡ್ತಾಯಿದ್ರೆ ನಾವು ಹೂವನ್ನ ಮಾರ್ತೀವಿ. ಸೊ ಅದಕ್ಕಾಗಿ ಸೊ ನೆಕ್ಸ್ಟಿಗೆ ನಾನು ಗಣೇಶನಿಗೆ ಇಪ್ಪತ್ತೊಂದು ಎಕ್ಕದ ಹೂವಿನ ಹಾರನ ಮಾಡ್ತಾಯಿದ್ದೀನಿ. ಏನಂದರೆ ಈ ಥರ ಇಪ್ಪತ್ತೊಂದು, ಐವತ್ತೊಂದು, ನೂರ ಒಂದು, ಸೊ ಈ ಥರ ಬೆಸ ಸಂಖ್ಯೆಯಲ್ಲಿ ಹಾರನ ಮಾಡಿ ಹಾಕ್ಬೋದು. ನಮ್ಮದು ಪುಟ್ಟ ಗಣಪ ಆಗಿದ್ದರಿಂದ ನಾನು ಇಪ್ಪತ್ತೊಂದು ಎಕ್ಕದ ಹೂವಿನ ಹಾರನ ಮಾಡ್ಕೊತಾ ಇದ್ದೀನಿ. ಸೊ ಇದು ಗಣಪಂಗೆ ತುಂಬಾ ಪ್ರಿಯ, ಅದಕ್ಕೋಸ್ಕರ ಇದನ್ನು ಮಿಸ್ ಮಾಡದೆ ನೀವು ನೆಕ್ಸ್ಟ್ ಸಲ ಹಬ್ಬ ಮಾಡಿದಾಗ ಮಿಸ್ ಮಾ ಮಿಸ್ ಮಾಡ್ದಂಗೆ ಈ ಥರ ಎಕ್ಕದ ಹೂವಿನ ಹಾರ ಮಾಡಿ ಗಣೇಶನ್ಗೆ ಹಾಕಿ ಗಣಪ ತುಂಬಾ ಖುಷಿ ಆಗ್ತಾರೆ. ಸೊ ನೆಕ್ಸ್ಟಿಗೆ ನಾನು ಒಂದಷ್ಟು ಕಡಲೆಕಾಳನ್ನು ನೆನೆನೇ ನೆನೆಸಿಟ್ಟಿದ್ದೆ. ಅದರಲ್ಲಿ ಇಪ್ಪತ್ತೊಂದು ಕಡಲೆಕಾಳನ್ನು ಉಪಯೋಗಿಸ್ಕೊಂಡು ಹಾರ ಮಾಡ್ತಾಯಿದ್ದೀನಿ. ಇದು ಸಹ ಗಣೇಶನಿಗೆ ಪ್ರಿಯ, ಅದಕ್ಕೋಸ್ಕರ. ಸೊ ಸ್ವಲ್ಪ ಚುಚ್ಚಬೇಕಾದ್ರೆ ಹುಷಾರಾಗಿ ಚುಚ್ಚಬೇಕು, ಯಾಕಂದರೆ ತುಂಬ ಗಟ್ಟಿ ಇರುತ್ತಲ್ವ, ಕಷ್ಟ ಆಗುತ್ತೆ ಅಂತ. ಸೊ ನಿಧಾನಕ್ಕೆ ನೋಡಿಕೊಂಡು ಹುಷಾರಾಗಿ ಮಾಡಿ. ನಾನು ಇಪ್ಪತ್ತೊಂದು ಕಡಲೆಕಾಳನ್ನ ತೊಗೊಂಡಿದ್ದೀನಿ. ಇದನ್ನು ಸಹ ಐವತ್ತೊಂದು, ನೂರ ಒಂದು ಆ ಥರ ತೊಗೋಬೋದು ಬೆಸ ಸಂಖ್ಯೆಯಲ್ಲಿ. ಸೊ ಹುಷ್ ಅದು ಮತ್ತು ಇನ್ನೊಂದು ಸ್ವಲ್ಪ ಜಾಸ್ತಿ ಕಡಲೆಕಾಳನ್ನ ನೆನೆಸ್ಕೊಂಡಿರ್ಬೇಕು, ಯಾಕಂದರೆ ಇದು ದ್ವಿದಳ ಧಾನ್ಯ ಅಲ್ವಾ. ನಾವು ಚುಚ್ಚಬೇಕಾದ್ರೆ ಈ ಥರ ಪೋಣಿಸ್ಬೇಕಾದ್ರೆ ಒಡೆದೋಗ್ಬಿಡುತ್ತೆ. ನೋಡಿ ಸೈಡಲ್ಲಿ ಇಟ್ಟಿದ್ದೀನಲ್ಲ, ಸೊ ಆ ಥರ ಒಡೆದೋಗ್ಬಿಡುತ್ತೆ. ನೋಡಿಕೊಂಡು ನೀಟಾಗಿ ಪೋಣಿಸ್ಕೊಳ್ಳಿ ಆಯಿತಾ. ಸೊ ನೆಕ್ಸ್ಟಿಗೆ ಅಮ್ಮ ತುಂಬೆ ಗಿಡ, ಗರಿಕೆ, ರೋಸು ಇದು ಹೂವನ್ನೆಲ್ಲ ಹಾಕಿ ಈ ಥರ ಪುಟ್ಟ ಪುಟ್ಟ ಹೂವನ್ನ ಕಟ್ಟಿ ಇಡ್ತಾ ಇದ್ದಾರೆ. ಜಸ್ಟ್ ಹಾಗೆ ನಮ್ಮನೇಲಿ ಗಣ ಮೇನ್ ಗಣಪ ಬಿಟ್ಟು ಇನ್ನೊಂದಷ್ಟು ಪುಟ್ಟ ಪುಟ್ಟ ಗಣೇಶಗಳಿದೆ, ಅದಕ್ಕೆಲ್ಲ ಬೇಕು ಅಂತ ಈ ಥರ ಜೋಡಿಸ್ತಾ ಈ ಥರ ಕಟ್ಟಿ ಇಡ್ತಾ ಇದ್ದಾರೆ ಅಮ್ಮ. ಸೊ ನೆಕ್ಸ್ಟಿಗೆ ನಾನು ನಮ್ಮನೇಲಿ ಒಂದು ಬೆಳ್ಳಿ ಗಣಪ ಇದೆ ಪುಟಾಣಿದು, ಅವರಿಗೆ ಪೀಠ ಮಾಡೋಣ ಅಂತೇಳಿ ಒಂದಷ್ಟು ಗರಿಕೆ ಹುಲ್ಲುಗಳನ್ನೆಲ್ಲ ನೀಟಾಗಿ ಚಿಕ್ಕ ಚಿಕ್ಕದಾಗಿ ಈ ಥರ ಒಂದೊಂದೊಂದು ಕುಚ್ಚು ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ನಮ್ಮ ಮನೇಲಿ ಒಂದು ಟ್ರೇ ಇತ್ತು, ಪುಟಾಣಿ ಟ್ರೇ, ಅದಕ್ಕೆ ಈ ಥರ ಗರಿಕೆಗಳನ್ನೆಲ್ಲ ಇಟ್ಟು ನೀಟಾಗಿ ಹೊಲ್ಕೊತಾ ಇದ್ದೀನಿ. ಸೊ ನೀವು ದಾರ ಕಾಣುತ್ತೆ ಅಂದರೆ ಗ್ರೀನ್ ದಾರ ಬೇಕಾದರೂ ಯೂಸ್ ಮಾಡ್ಕೋಬೋದು.
ನನಗೆ ಅರ್ಜೆಂಟಿಗೆ ದಾರ ಸಿಗಲಿಲ್ಲ ಇದನ್ನು ಮಾಡಬೇಕಾದ್ರೆ, ಸೊ ವೈಟ್ ದಾರದಲ್ಲೇ ಹಾಕೊತಾ ಇದ್ದೀನಿ. ಆಮೇಲೆ ಇದಕ್ಕೆ ನಾನು ಅಕ್ಕಿನ ತುಂಬ್ತೀವಲ್ಲ ಗಣೇಶ ಕೂರ್ಸೋಕ್ಕೆ, ಸೊ ಅವಾಗ ಫಿಲ್ ಆಗುತ್ತೆ, ಅಷ್ಟೇನು ವೈಟ್ ವೈಟ್ ದಾರ ಎಲ್ಲ ಕಾಣಲ್ಲ. ಸೊ ಅದಕ್ಕೆ ವೈಟ್ ದಾರದಲ್ಲೇ ಪೋಣಿಸ್ಕೊತಾ ಇದ್ದೀನಿ. ಸೊ ಈ ಥರ ನೀಟಾಗಿ ಒಂದಾದಮೇಲೆ ಒಂದು ಪ್ಲೇಸ್ ಮಾಡಿ ನೀಟಾಗಿ ಪೋಣಿಸ್ಕೊಂಡು ಹೋದರೆ ಆಯಿತು. ಈ ಪೀಠನ ನಾನು ಫಸ್ಟ್ ಟೈಮ್ ಟ್ರೈ ಮಾಡಿದ್ದು, ತುಂಬಾ ಚೆನ್ನಾಗಿ ಬಂದಿತ್ತು. ನೀವು ಮನೇಲಿ ಮಿಸ್ ಮಾಡದೆ ಟ್ರೈ ಮಾಡಿ. ಆ್ಯಂಡ್ ಗರ್ಕೆಯಿಂದ ಹಾಕೋದ್ರಿಂದ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದು ಮಾಡಲೇಬೇಕು ಅಂತ ಏನಿಲ್ಲ. ಸೊ ಈ ಥರ ಹಿಂದೆ ನೀಟಾಗಿ ಟೈಟಾಗಿ ಕಟ್ಕೊಂಡ್ಬಿಟ್ರೆ ಆಯಿತು, ಅದೇನು ಬೀಳಲ್ಲ. ಸೊ ಇಷ್ಟು ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ಈ ಥರ ಇಟ್ಟು ಇವಾಗ ನಾನು ಇದಕ್ಕೆ ಅಕ್ಕಿನ ಫಿಲ್ ಮಾಡ್ತೀನಿ. ಅವಾಗ ನೀವು ನೋಡ್ಬೋದು ದಾರ ಎಲ್ಲ ಕಾಣಿಸಲ್ಲ ಅನ್ನೋದು. ಆ್ಯಂಡ್ ಗಣೇಶನ ಕೂರಿಸ್ಬೇಕಾದ್ರೆ ಅಕ್ಕಿ ಪೀಠ ಹಾಕೋದು ತುಂಬಾ ಉತ್ತಮ. ಅದು ಅದು ರೂಢಿ ಅಲ್ವಾ, ಆವಾಗಿಂದ ರೂಢಿ ಮಾಡ್ಕೊಂಡು ಬಂದಿರೋದು. ನಾನು ಇದೇ ಥರ ಕೂರಿಸೋದು. ಪೀಠ ನೋಡಿ ಈ ಥರ ಕಾಣಿಸ್ತಾ ಇದೆ. ಸೊ ನೆಕ್ಸ್ಟಿಗೆ ಬ್ಯಾಕ್ಗ್ರೌಂಡಲ್ಲಿ ಡೆಕೋರೇಷನ್ ಮಾಡೋದಕ್ಕೆ ಈ ಥರ ಅಮ್ಮ ನಾನು ಇಬ್ಬರು ಸೇರಿ ಟೈಟಾಗಿ ಕಟ್ಕೊತಾ ಇದ್ದೀವಿ. ಒಂದು ಸ್ಕ್ರೀನ್ ಬಟ್ಟೆ ಹಾಕಿದ್ದೀನಿ. ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕೂ ಇದೇ ಸ್ಕ್ರೀನ್ ಬಟ್ಟೆ ಯೂಸ್ ಮಾಡಿದ್ದಿದ್ದು. ಸೊ ಅದನ್ನೇ ಇವಾಗಲೂ ಹಾಕ್ಕೊತಾ ಇದ್ದೀನಿ. ನೆಕ್ಸ್ಟಿಗೆ ಅದ್ರ ಮೇಲೆ ತೋರಣನ, ಈ ತೋರಣ ಲಿಂಕ್ ಬೇಕಿದ್ದರೆ ನೀವು ಕಮೆಂಟಲ್ಲಿ ಲಿಂಕ್ ತೋರಣ ಲಿಂಕ್ ಅಂತ ಕಮೆಂಟ್ ಮಾಡಿ, ನಾನು ನಿಮಗೆ ಲಿಂಕ್ ಕೊಡ್ತೀನಿ. ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿದೆ. ಸೊ ನಾನೆಲ್ಲ ನೀಟಾಗಿ ಬ್ಯಾಕ್ಗ್ರೌಂಡನ್ನ ಸೆಟ್ ಮಾಡ್ತಾ ಇದ್ದೆ. ನೆಕ್ಸ್ಟು ಇದು ಸಹ ನಾನು ಮೀಶೋದಲ್ಲೇ ತರಿಸಿದ್ದು, ತುಂಬಾ ಚೆನ್ನಾಗಿದೆ ಕ್ವಾಲಿಟಿ. ಇದ್ರದ್ದು ಲಿಂಕ್ ಬೇಕು ಅಂದರೆ ಚೆಂಡು ಹೂವು ಅಂತ ಲಿಂಕ್ ಅಂತ ಹಾಕಿ ನಾನು ಲಿಂಕ್ ಕಳಿಸ್ತೀನಿ. ಆ್ಯಂಡ್ ಅಮ್ಮ ಎಲ್ಲ ಆಚೆ ಎಲ್ಲ ಹೊಸ್ಲಿಗೂ ಹೂವು ಎಲ್ಲ ಹಾಕ್ತಾಯಿದ್ರು. ಸೊ ನೆಕ್ಸ್ಟ್ ಗಣೇಶ ಕೂರ್ಸೋಕ್ಕೆ ಟೀಪ ಎಲ್ಲ ಎಳೆದು ನೀಟಾಗಿ ಅಡ್ಜಸ್ಟ್ ಮಾಡ್ತಾಯಿದ್ದೆ. ಈ ಕೂರ್ಸೋಕ್ಕೆ ಮುಂಚೆ ಈ ಜಾಗನ ನೀಟಾಗಿ ಅರಿಶಿನ, ಉಪ್ಪು, ನೀರು ಹಾಕಿ ನೀಟಾಗಿ ತೊಳ್ಕೊಳ್ಳಿ. ನೆಕ್ಸ್ಟ್ ಅದ್ರ ಮೇಲೆ ಈ ಥರ ಶಾಲನ್ನ ಹಾಕಿದ್ದೀನಿ. ಹಾಕ್ಬಿಟ್ಟು ಗಣೇಶ ಗೌರಿ ತರೋಣ ಅಂತೇಳಿ ನಾನು, ಅಮ್ಮು, ಅಮ್ಮ ಹೊರಟ್ವಿ. ನಿಜವಾಗ್ಲೂ ಈ ಸಲ ಎಷ್ಟು ಗಣೇಶ ಎಷ್ಟು ರೇಟಾಗಿತ್ತು ಅಂದರೆ ಜಸ್ಟ್ ತೌಸಂಡ್ ರುಪೀಸ್ಗೆಲ್ಲ ಪುಟಾಣಿ ಗಣೇಶ ಅಷ್ಟೇ ಅಷ್ಟೇ ಸಿಗ್ತಾಯಿದ್ದಿದ್ದು. ಅವಾಗೆಲ್ಲ ಇನ್ನೂರು ಮುನ್ನೂರು ರೂಪಾಯಿ ಗಣೇಶ ಸಿಗ್ತಾಯಿತ್ತು. ಬಟ್ ಇಷ್ಟೆಲ್ಲನೂ ಒಂದೂವರೆ ಸಾವಿರ ಎರಡು ಸಾವಿರ ಹೇಳೋರು. ನಿಜವಾಗ್ಲೂ ಕಾಸ್ಟ್ಲಿ ಆಗಿಬಿಟ್ಟಿದೆ. ನಾವಂದರೆ ಪ್ರತೀತಿ ಅಲ್ವಾ, ಮಣ್ಣಿನ ಗಣೇಶ ತಂದು ಕೂರಿಸ್ಬೇಕು ಅಂತ. ಸೊ ಈ ಥರ ಪ್ಯೂರ್ ಮಣ್ಣು ಒಂಚೂರು ಕಲರ್ ಆಗದೇ ಇರೋ ಅಂಥದ್ದನ್ನು ಹುಡುಕಿ ತೊಗೊಂಡು ಬಂದೆ. ಹಾಗೆ ಬಾಳೆಕಂಬ ಎಲ್ಲನೂ ತೊಗೊಂಡು ಮನೆಗೆ ಬಂದು ಗಣೇಶನ ಆಹ್ವಾನ ಮಾಡಬೇಕಲ್ಲ ಮನೆಗೆ. ಸೊ ಫಸ್ಟಿಗೆ ಈ ಥರ ಗಣೇಶನ ಮುಖ ಯಾರಿಗೂ ತೋರಿಸ್ಬಾರ್ದು ಅಂತ ಹೇಳ್ತಾರೆ. ಸೊ ಅದಕ್ಕೋಸ್ಕರ ಪಂಚೆಯಲ್ಲಿ ಅದನ್ನು ಕ್ಲೋಸ್ ಮಾಡ್ಕೊಂಡು ತಂದು ಮನೆಗೆ ಕರ್ಕೋಬೇಕಾದ್ರೆ ಗಂಧದ ಕಡ್ಡಿ ಬೆಳಗಿ ಆರ್ ಆರತಿ ಮಾಡಿ ಕರ್ಕೊಂಡಿದ್ದು. ಸೊ ನೆಕ್ಸ್ಟ್ ಗಣೇಶ ಕೂರ್ಸೋದಕ್ಕೆ ಈ ಥರ ಒಂದು ಪೀಠನ ರೆಡಿ ಮಾಡ್ಕೊಂಡಿದ್ದೀನಿ. ಇದ್ರ ಮೇಲೆ ನಾವು ರಂಗೋಲಿಯನ್ನು ಹಾಕ್ತೀನಿ. ಯಾವುದೇ ದೇವ್ರನ್ನೂ ಅಷ್ಟೇ, ನಾವೊಂದು ಪೀಠದಲ್ಲಿ ಕೂರಿಸ್ತೀವಿ ಅಂದರೆ ಕೆಳಗೆ ಒಂದು ಸ್ಟಾರ್ ಆಗಿರ್ಬೋದು, ಈ ಥರ ಸ್ವಸ್ತಿಕು, ಗಣೇಶ ಆಗಿದ್ದರಿಂದ ನಾನು ಸ್ವಸ್ತಿಕ್ನ ಬಿಡಿಸ್ತಾ ಇದ್ದೀನಿ. ಸೊ ಈ ಥರ ಬಿಡಿಸಿ ಅದನ್ನು ದೇವ್ರನ್ನ ಕೂರಿಸೋದು ಪ್ರತೀತಿ, ಅದಕ್ಕೋಸ್ಕರ ಅದನ್ನು ಮಾಡ್ತಾಯಿದ್ದೀನಿ. ಸೊ ಈ ಥರ ಸ್ವಸ್ತಿಕ್ ಬಿಡಿಸಿ ಅದಕ್ಕೆ ಅರಿಶಿನ ಕುಂಕುಮ ಇಟ್ಟು ಸೆಂಟ್ರಲ್ಲಿ ಹೂವು ಎಲ್ಲ ಹಾಕಿ, ಇದನ್ನು ನಾವು ಯಾವುದೇ ದೇವರನ್ನು ನಾವು ಕೂರಿಸ್ತೀವಿ ಅಂದ್ರೂ ಫಸ್ಟು ಆ ದೇವರಿಂದು ಆವಾಹನ ಸ್ತೋತ್ರ ಅಂತ ಇರುತ್ತೆ. ಈಗೆಲ್ಲ ಯೂಟ್ಯೂಬಲ್ಲಿ ಅಥವಾ ಗೂಗಲಲ್ಲೆಲ್ಲ ಈಸಿಯಾಗಿ ಸಿಗುತ್ತೆ, ನೀವೇ ಹೇಳ್ಬೋದು, ಸ್ತೋತ್ರ ಸಿಗುತ್ತೆ. ನಿಮ್ಗೆ ಓದೋಕ್ಕೆ ಬರಲ್ಲ ಆ ಥರ ಆ ಥರದ್ದೇನಾದರೂ ಸಮಸ್ಯೆ ಇದ್ದರೆ ಅದು ಯೂಟ್ಯೂಬಲ್ಲಿ ಅದ್ರ ವಾಯ್ಸ್ ಸಮೇತ ಬರುತ್ತೆ. ಆ ಸ್ತೋತ್ರನ ಹಾಕಿ ಆ ದೇವ್ರನ್ನ ಆಹ್ವಾನ ಮಾಡಿಕೊಂಡ್ರೆ ಆಯಿತು. ನಾವು ಇದಕ್ಕೋಸ್ಕರ ಪುರೋಹಿತರನ್ನೇ ಕರೆಸ್ಬೇಕು ಆ ಥರ ಏನಿಲ್ಲ, ಇರೋರು ಆ ಥರ ಮಾಡ್ತಾರೆ. ಇನ್ನು ಸಿಂಪಲ್ಲಾಗಿ ನಾವು ಈ ಥರ ಮಾಡಿದ್ರೆ ಆಯಿತು. ಎಲ್ಲ ನೀಟಾಗಿ ಅಲಂಕಾರ ಮಾಡಿ ಗಣೇಶ ಆವಾಹನ ಸ್ತೋತ್ರನ ಹಾಕಿ ಅಲ್ಲಿ ದೇವ್ರನ್ನ ಆಹ್ವಾನ ಮಾಡ್ಕೋಬೇಕಾಗುತ್ತೆ. ನಾವು ಯಾವುದೇ ಪೀಠ ಕೂರಿಸಿದ್ರು ಅಷ್ಟೇ. ಭಕ್ತಿಯಿಂದ ಮನಸ್ಸಲ್ಲಿ ಒಳ್ಳೆಯದಾಗಲಿ ಅಂತ ದೇವ್ರ ಹತ್ರ ಬೇಡ್ಕೊಳ್ತಾ ಪೂಜೆನ ಮುಗಿಸಿ ನೆಕ್ಸ್ಟು ಪೀಠದಲ್ಲಿ ಗಣೇಶನ ಕೂರಿಸ್ತಾ ಇದ್ದೀನಿ. ನಾನು ಅಮ್ಮು ಇಬ್ಬರೂ ಗಣಪತಿ ಬಪ್ಪ ಮೋರಿಯ ಅಂತ ಹೇಳು ಹೇಳು ಅಂತ ಹೇಳ್ಸಿ ಕೂರಿಸಿದ್ವಿ ಗಣೇಶನ. ಸೊ ಇಷ್ಟು ಪುಟ್ಟ ಗಣೇಶ ಹೇಗಿದೆ ಅಂತ ಕಮೆಂಟ್ ಮಾಡಿ. ಸೊ ನೆಕ್ಸ್ಟಿಗೆ ನಾವು ಏನು ಕಲ್ಲರ್ ಹಾಕಿರಲಿಲ್ಲ ಅಲ್ಲ ಗಣೇಶಗೆ, ಸೊ ನಾನೇ ಅದಕ್ಕೆ ವಿಭೂತಿಯಲ್ಲಿ ವಿಭೂತಿ ಬಳಿದು ಕುಂಕುಮನಿಟ್ಟು ಆ್ಯಂಡ್ ಈ ಈ ಕೈಗೆ ಮತ್ತು ಕಿರೀಟಕ್ಕೆಲ್ಲನೂ ಒಂಚೂರು ಕಲರೇ ಇರಲಿಲ್ಲ ಅಲ್ಲ, ಸೊ ನಾನು ಕುಂಕುಮನೇ ನೀರಲ್ಲಿ ಹಾಕಿ ಕಲಸಿ ಅದಕ್ಕೆ ಕಲರಿಂಗ್ ಮಾಡಿದ್ದೀನಿ, ಸ್ವಲ್ಪ ಅಟ್ರಾಕ್ಟಿವ್ ಆಗಿ ಕಾಣಿಸ್ಲಿ ಅಂತ ಅಷ್ಟೇ. ನೀವು ಸಹ ಅಷ್ಟೇ, ಆದಷ್ಟು ಈ ಕಲರ್ ಹಾಕಿರೋ ಗಣೇಶನ ಆಗಿರ್ಬೋದು, ಪೇಂಟ್ ಮಾಡಿರೋ ಗಣೇಶನ ಆಗಿರ್ಬೋದು ಅವಾಯ್ಡ್ ಮಾಡಿ. ಈಗ ಆಲ್ಮೋಸ್ಟ್ ಎಲ್ಲರೂ ಸಹ ಇವಾಗ ಮಣ್ಣಿನ ಗಣೇಶನೇ ಪ್ರಿಫರ್ ಮಾಡೋದು. ನಾವು ಗಣೇಶ ತೊಗೋಬೇಕಾದ್ರೂ ಅಂಕಲ್ ಹೇಳ್ತಾಯಿದ್ರು, ಈಗೆಲ್ಲ ಮಣ್ಣಿನ ಗಣೇಶನೇ ಡಿಮ್ಯಾಂಡ್ ಜಾಸ್ತಿ ಮೇಡಮ್ ಅಂತ. ಸೊ ನೆಕ್ಸ್ಟಿಗೆ ಆ ಪೀಠ ಕೂರಿಸ್ತೀನಿ ಅಂತ ಹೇಳಿದ್ನಲ್ಲ, ಅದಕ್ಕೆ ಹೂವಿನ ಅಲಂಕಾರ ಮಾಡ್ತಾಯಿದ್ದೀನಿ. ಜಸ್ಟ್ ಒಂದು ಇಷ್ಟು ಹೂವು ಇಟ್ಟಿದ್ದಕ್ಕೇ ಎಷ್ಟು ಚೆನ್ನಾಗಿ ಲಕ್ಷಣವಾಗಿ ಕಾಣಿಸ್ತಾ ಇತ್ತು ಗೊತ್ತಾ ಪೀಠ. ಸೊ ಈ ಥರ ಅಲಂಕಾರ ಮಾಡಿ ಸೈಡಲ್ಲಿಟ್ಟೆ. ನೆಕ್ಸ್ಟಿಗೆ ನಾನು ಗಣೇಶನಿಗೆ ಈ ಎಕ್ಕದ ಹೂವಿನ ಹಾರ ಹಾಗೆ ಕಡಲೆಕಾಯಿ ಹಾರ ಎಲ್ಲ ಮಾಡಿದ್ವಲ್ಲ, ಸೊ ಅದನ್ನೆಲ್ಲ ಹಾಕೊತಾ ಇದ್ದೀನಿ. ನಿಜವಾಗ್ಲೂ ಇದು ಪುಟಾಣಿ ಥರ ಇತ್ತು ಹೂವುಗಳು, ಮೊಗ್ಗು. ಗಣೇಶಂಗೆ ಹಾಕಿದ ತಕ್ಷಣ ಸ್ವಲ್ಪ ದಪ್ಪ ದಪ್ಪ ಕಾಣಿಸ್ತಾ ಇದೆ. ಪುಟ್ಟ ಗಣೇಶ ಆಗಿದ್ದರಿಂದ ಕರೆಕ್ಟಾಗಿದೆ. ನಾನು ಇಪ್ಪತ್ತೊಂದು ಏನು ಹೂವದಲ್ಲಿ ಮಾಡಿದ್ನಲ್ಲ, ಸೊ ಕರೆಕ್ಟಾಗಿ ಹೇಳಿ ಮಾಡಿಸೋ ಥರನೇ ಇತ್ತು. ಗಣೇಶ ತರಕ್ಕೆ ಮುಂಚೆ ನಂಗೆ ಗೊತ್ತಿರಲಿಲ್ಲ ಈ ಥರ ಕರೆಕ್ಟಾಗಿ ಕೂರುತ್ತೆ ಅಂತ. ಸೊ ನೆಕ್ಸ್ಟಿಗೆ ನಾನು ಮಾಡಿದಂಥ ಹೂವಿನ ಹಾರನ ಹಾಕ್ತಾಯಿದ್ದೀನಿ. ನಿಜ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಗೊತ್ತಾ ಹಾರ, ಕಲರ್ಫುಲ್ಲಾಗಿ ಎದ್ದು ಕಾಣಿಸ್ತಾ ಇತ್ತು.
ಹಾರ ಎಲ್ಲ ಹಾಕಿ ಸೆಟ್ ಮಾಡ್ತಾಯಿದ್ದೀನಿ ಗಣೇಶನಿಗೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾರಲ್ಲ ಗಣಪ ಇವಾಗಲೇ. ಅಮ್ಮ ಮಲ್ ಮಲ್ಲೆ ಹೂವು ಎಲ್ಲ ಆಲ್ಮೋಸ್ಟ್ ಆಲ್ ತುಂಬ ಥರ ಹೂವು ತರ್ತೀನಿ ನಾನು ಹಬ್ಬ ಅಂದ್ರೇ. ನಂಗೆ ಒಂದೊಂದು ಥರ ಖುಷಿ, ಎಲ್ಲ ಥರ ಹೂವು ತರಬೇಕು ಅಂತ. ಸೊ ಈ ಥರ ಅಮ್ಮ ಪುಟ್ಟ ಪುಟ್ಟದಾಗಿ ಕುಚ್ಚನ್ನೆಲ್ಲ ಮಾಡಿ ಇಟ್ಟಿದ್ರಲ್ಲ, ಸೊ ಅದನ್ನೆಲ್ಲ ಆ ಕಡೆ ಒಂದು ಈ ಕಡೆ ಒಂದು ಗಣೇಶನಿಗೆ ಇಡ್ತಾಯಿದ್ದೀನಿ. ನಾವು ಎಷ್ಟು ಹೂವಿನ ಅಲಂಕಾರ ಮಾಡಿದ್ರೂ ನಮಗೆ ಸಮಾಧಾನನೇ ಆಗಲ್ಲ. ಈ ವರಮಹಾಲಕ್ಷ್ಮಿ ಹಬ್ಬ ಆಗಿರ್ಬೋದು ಅಥವಾ ಗಣೇಶ ಹಬ್ಬ ಆಗಿರ್ಬೋದು, ಸುಮಾರಷ್ಟು ಹೂವಿನ ತಂದು ಈ ಥರ ಥರವಾಗಿ ಕಟ್ಟಿ ಇಟ್ಟಿರ್ತೀವಿ, ಅದೆಲ್ಲ ಹಾಕಿದ್ರೂ ಸಮಾಧಾನನೇ ಆಗಲ್ಲ. ಸೊ ನೆಕ್ಸ್ಟಿಗೆ ಅಮ್ಮ ಗೌರಿನ ರೆಡಿ ಮಾಡ್ತಾಯಿದ್ದಾರೆ. ಗೌರಿಗೆ ತಾಳಿನ ಹಾಕಿ ಹಾಗೆ ಅರಿಶಿನ ಕುಂಕುಮ ಎಲ್ಲ ಇಟ್ಟಿದ್ದೆ ನಾನು. ಸೊ ಅದನ್ನೆಲ್ಲ ಹಾಕಿ ರೆಡಿ ಮಾಡ್ತಾ ಇದ್ದಾರೆ. ನಮ್ಮಮ್ಮ ಹಿಂಗೇನೆ ಒಂದಿಟ್ಟ ಮೇಲೆ ಅದನ್ನು ಅಡ್ಜಸ್ಟ್ ಮಾಡೋದೇ, ಅದನ್ನೇ ಅಡ್ಜಸ್ಟ್ ಮಾಡ್ತಾನೇ ಇರ್ತಾರೆ. ನಾನು ವೀಡಿಯೋ ಮಾಡ್ತಿದ್ದೀನಿ ಬಿಡು ಅಂದರೂ ಬಿಡಲ್ಲ, ಮತ್ತು ಅದನ್ನು ಮತ್ತೆ ಇಟ್ಟಿಟ್ಟು ಅಡ್ಜಸ್ಟ್ ಮಾಡ್ತಾನೇ ಇರ್ತಾರೆ. ಸೊ ನಾನು ಆ್ಯಕ್ಚುಲಿ ಅವಾಗ ಈ ಇದು ಸ್ಕಿಪ್ ಆಗಿಬಿಟ್ಟಿತ್ತು. ಸೊ ಅರಿಶಿನ ದೇವರಿಗೆ ಮುತ್ತೈದೆ ಅಲ್ವಾ ಗೌರಮ್ಮ, ಸೊ ದೇವರಿಗೆ ಅರಿಶಿನ ಕುಂಕುಮ ಎಲ್ಲ ಇಡ್ತಾಯಿದ್ದೀನಿ. ನಿಜವಾಗ್ಲೂ ಗೌರಿ ನಾನು ಕಲರಲ್ಲೇ ತಂದಿದ್ದು, ವೈ ಅದು ಮಣ್ಣಿನ ಗೌರಿ ಸಿಗಲಿಲ್ಲ ನಮಗೆ. ಸೊ ಅದಕ್ಕೋಸ್ಕರ ತುಂಬ ಲಕ್ಷಣವಾಗಿ ಕಾಣಿಸ್ತಾಯಿದ್ರು ಗೌರಮ್ಮ. ನನಗೊಂಥರ ಪುಟಾಣಿ ಗೌರಮ್ಮ ನಿಜವಾಗ್ಲೂ ಕ್ಯೂಟಾಗಿ ಲಕ್ಷಣವಾಗಿ ಕಾಣಿಸ್ತಾಯಿದ್ರು. ತುಂಬಾ ಖುಷಿ ಆಗ್ತಿತ್ತು ನನಗೆ ಈ ಥರ ಅಲಂಕಾರ ಮಾಡಬೇಕಾದ್ರೆ. ಮಾಡಿಬಿಟ್ಟು ಒಂದು ಐದು ನಿಮಿಷ ಸುಮ್ಮನೆ ನೋಡ್ತಾನೆ ಇರೋದು, ಅದೇ ಕೆಲಸ ನಂದು. ನೋಡಿ ಈಗ ನೋಡ್ತಾ ಇರೋದು ಆ ಥರ. ಸೊ ನೆಕ್ಸ್ಟಿಗೆ ನಾನು ಗಣಪಂಗೆ ಕಬ್ಬು, ಜೋಳ ಇದೆಲ್ಲ ತುಂಬ ಇಷ್ಟ ಅಲ್ವಾ. ಸೊ ನಂಗೆ ಕಬ್ಬು ಸಿಗಲಿಲ್ಲ, ಕಬ್ಬಿಂದು ಈ ಥರ ಜಲ್ಲೆ ಒಂದು ಚೂರೇ ಚೂರು ಸಿಕ್ತು. ಸೊ ಅದನ್ನು ತಂದು ಇಡ್ತಾಯಿದ್ದೀನಿ. ಆ್ಯಂಡ್ ಈ ಥರ ಬಾಳೆಕಂಬ ಪ್ಲೇಸ್ ಮಾಡಿದೆ, ಯಾಕೋ ಸರಿ ಹೋಗಲಿಲ್ಲ ಅಂತ ಸೈಡಲ್ಲಿಟ್ಟು ನೆಕ್ಸ್ಟು ಬ್ಯಾಂಬೂ ಟ್ರೀ, ಗಣ ಗಣೇಶ ಗಣೇಶ ಅಲ್ಲ ಸಾರಿ ಆನೆನೆಲ್ಲ ಇಟ್ಟಿದ್ದೀನಿ. ಸೊ ನೆಕ್ಸ್ಟಿಗೆ ಗೌರಮ್ಮನ ಮುಂದೆ ಅರಿಶಿನ ಕುಂಕುಮ, ಬೆಳ್ಳಿದೊಂದು ದೀಪ ಇತ್ತು ಪುಟಾಣಿದು, ಅದನ್ನು ಇಟ್ಟಿದ್ದೀನಿ. ಅಮ್ಮ ಈ ಕಡೆ ದೀಪಾವಳಿ ಕಂಬ ಎಲ್ಲ ನೀಟಾಗೆಲ್ಲ ಸೆಟ್ ಮಾಡಿ ರೆಡಿ ಮಾಡಿದ್ರು. ಅಂದರೆ ಅದು ಬಿಡಿ ಬಿಡಿ ಬಂದಿರುತ್ತಲ್ಲ, ಸೊ ಅದನ್ನೆಲ್ಲ ಅಸೆಂಬಲ್ ಮಾಡಿ ಇಟ್ಟಿದ್ರು. ನೆಕ್ಸ್ಟಿಗೆ ಹಣ್ಣುಗಳನ್ನೆಲ್ಲ ಜೋಡಿಸ್ತಾ ಇದ್ದೀವಿ. ಹಣ್ಣುಗಳಲ್ಲೂ ಅಷ್ಟೇ ಏಳು ಥರ ಹಣ್ಣು, ಐದು ಥರ ಹಣ್ಣು, ಸೊ ಈ ಥರ ಬೆಸ ಸಂಖ್ಯೆಯಲ್ಲೇ ತರಬೇಕು ಅಂತ ಹೇಳ್ತಾರೆ. ಸೊ ನಾವು ಅಷ್ಟೇ ಈ ಸಲ ಒಂದು ಒಂಬತ್ತು ಥರ ಹಣ್ಣು ತಂದಿದ್ವಿ ಅಂತ ಅನಿಸುತ್ತೆ, ಎಲ್ಲ ಕಂಪ್ಲೀಟಾಗಿ ಜೋಳ ಅದೆಲ್ಲನೂ ಸೇರಿಸಿದ್ರೆ. ಸೊ ಈ ಥರ ಅಮ್ಮ ಒಂದೇ ತಟ್ಟೆಯಲ್ಲಿ ಪುಟ್ಟ ಪುಟ್ಟ ತಟ್ಟೆ ಆದರೆ ಒಂದೇ ತಟ್ಟೆಯಲ್ಲಿ ಇಡ್ಬೋದು. ಆದರೆ ಸ್ವಲ್ಪ ಜಾಗ ಕಮ್ಮಿ ಇತ್ತು, ನಾವು ಟೀಪಾಯ್ ಮೇಲೇ ಗಣೇಶನ್ನು ಕೂರಿಸ್ಬಿಟ್ಟಿದ್ರಿಂದ ಸ್ವಲ್ಪ ಜಾಗ ಕಮ್ಮಿ ಆದ್ದರಿಂದ ಒಂದು ದೊಡ್ಡ ತಟ್ಟೆ ಇಟ್ಟು ಅದರಲ್ಲಿ ಒಂದು ಎರಡು ಮೂರು ಥರ ಹಣ್ಣುಗಳನ್ನ ಒಂದೇ ತಟ್ಟೆಯಲ್ಲಿ ಜೋಡಿಸೋ ಥರ ಜೋಡಿಸ್ತಾ ಇದ್ವಿ. ಈ ಸಲ ಅಮ್ಮ ಡ್ರ್ಯಾಗನ್ ಫ್ರೂಟ್ನು ತಂದಿದ್ದಾರೆ, ಸ್ಪೆಷಲ್ ಗಣೇಶನಿಗೆ ಡ್ರ್ಯಾಗನ್ ಫ್ರೂಟು.
ಈ ನೆಕ್ಸ್ಟಿಗೆಲ್ಲ ಹಣ್ಣುಗಳನ್ನು ನೀಟಾಗಿ ಜೋಡಿಸಿ, ಹಾಗೆಯೇ ದೇವರಿಗೆ ನಾವು ಯಾವುದೇ ಪೂಜೆ ಮಾಡಿದ್ರೂ ವೀಳ್ಯದೆಲೆ, ಅಡಿಕೆ, ಹಾಗೆ ಬಾಳೆಹಣ್ಣು ಇದನ್ನು ಮೂರನ್ನು ನಾವು ಇಡಲೇಬೇಕು ದೇವರಿಗೆ. ಇದು ಈ ನೈವೇದ್ಯವನ್ನು ಇಡಲೇಬೇಕಂತೆ. ನಾವು ಏನೇ ಮಾಡಿದ್ರೂ ಅಷ್ಟೇ, ಎಂಥ ವಿಧ ವಿಧವಾದ ಹಣ್ಣುಗಳನ್ನ ತಂದಿಟ್ಟು ವಿಧ ವಿಧವಾದಂತಹ ತಿಂಡಿ ತಿನಿಸುಗಳನ್ನ ಮಾಡಿಟ್ರೂ ಬಾಳೆಹಣ್ಣು, ವೀಳ್ಯದೆಲೆ, ಅಡಿಕೆ ಇದು ಇಟ್ಟರೇ ಆ ಸಂಪೂರ್ಣ ಆಗೋದು ಅಂತ ಹೇಳ್ತಾರೆ ದೊಡ್ಡೋರು, ನಮ್ಮ ಅಜ್ಜಿ ಹೇಳ್ತಾರೆ. ಸೊ ಅದಕ್ಕೇ ಯಾವಾಗಲೂ ಅಷ್ಟೇ ಅರ್ಶಿನ ಕುಂಕುಮಕ್ಕೆ ವೀಳ್ಯದೆಲೆ, ಬಾಳೆಹಣ್ಣು, ಅಡಿಕೆನ ಕೊಡ್ತಾರೆ. ಯಾವತ್ತೂ ಅಷ್ಟೇ ಮಿಸ್ ಮಾಡಬೇಡಿ. ಯಾವುದೇ ಪೂಜೆ ಮಾಡಲಿ, ನಾವು ಸಿಂಪಲ್ಲಾಗಿ ಶುಕ್ರವಾರ ಮನೇಲಿ ಪೂಜೆ ಮಾಡ್ತೀವಿ ಅಂದ್ರೂ ವೀಳ್ಯದೆಲೆ, ಬಾಳೆಹಣ್ಣು, ಅಡಿಕೆ ಇಟ್ಟೇ ಇಡ್ತೀವಲ್ಲ ನಾವು ಹಿಂದೂ ಧರ್ಮದಲ್ಲಿ, ಇದು ಪ್ರತೀತಿ. ಸೊ ನಾನು ಸುಮ್ಮನೆ ನಿಮಗೂ ಎಲ್ರಿಗೂ ಗೊತ್ತಿರುತ್ತೆ, ಜಸ್ಟ್ ನಾನು ನಮ್ಮ ಅಜ್ಜಿ ನನಗೆ ಹೇಳಿದ್ದನ್ನು ನಾನು ನಿಮಗೆ ಹೇಳ್ತಾ ಇದ್ದೀನಿ. ಯಾವತ್ತೂ ಮಿಸ್ ಮಾಡೋಕ್ಕೆ ಹೋಗಬೇಡಿ ಅದನ್ನು. ಯಾವುದೇ ಪೂಜೆ ಮಾಡಿದ್ರೂ ಇದು ತುಂಬಾ ಮುಖ್ಯ. ಹಾಗೆ ಗಣಪತಿಗೆ ಮಾಡಿದಂತಹ ತಂಬಿಟ್ಟುಂಡೆ, ಕರ್ಜಿಕಾಯಿ, ಚಕ್ಲಿನೆಲ್ಲ ಅಮ್ಮ ತುಂಬಿ ತುಂಬಿ ಇಡ್ತಿದ್ದಾರೆ ಜಾಸ್ತಿ, ಅಂದರೆ ತಟ್ಟೆ ದೊಡ್ಡದಾಗಿತ್ತಲ್ಲ, ಸೊ ಫುಲ್ ನೀಟಾಗಿ ಕಾಣಿಸ್ಲಿ ಅಂತ. ಇದ್ರ ಎಲ್ಲದ್ರದ್ದು ರೆಸಿಪಿನ ನಾನು ಶೂಟ್ ಮಾಡ್ಕೊಂಡಿದ್ದೀನಿ. ಬೇಕಿದ್ದರೆ ರೆಸಿಪಿ ಅಂತ ಕಮೆಂಟ್ ಮಾಡಿ, ನಾನು ನೀಟಾಗಿ ಅದ್ರದ್ದೆಲ್ಲನೂ ಒಂದೇ ರೆ ಒಂದೇ ವ್ಲಾಗಲ್ಲೇ ಅಷ್ಟು ರೆಸಿಪಿ ಬರೋ ಥರ ಕ್ಯಾಪ್ಚರ್ ಮಾಡಿಕೊಂಡು ಎಡಿಟ್ ಮಾಡಿ ಹಾಕ್ತೀನಿ. ಸೊ ನೆಕ್ಸ್ಟಿಗೆ ಅಮ್ಮ ಜೋಳ ತಂದಿದ್ರು ಅಂತ ಹೇಳಿದ್ನಲ್ಲ, ಸೊ ಜೋಳ ತುಂಬಾ ಚೆನ್ನಾಗಿ ಕಾಣಿಸ್ತಾಯಿತ್ತು. ಜೋಳ ನೀಟಾಗಿ ಈವನಾಗಿ ಪೋಣಿಸ್ದಂಗಿದೆ ನೋಡಿ ಜೋಳನ. ಅದನ್ನು ಆ ಸೈಡ್ ಈ ಸೈಡ್ ಒಂದು ಲೋಟಕ್ಕೆ ಹಾಕಿ, ಬಿದ್ದೋಗುತ್ತಲ್ಲ ಇಲ್ಲ ಅಂದರೆ, ಸೊ ಗ್ರಿಪ್ಪಿಗೋಸ್ಕರ ಲೋಟಕ್ಕೆ ಹಾಕಿ ಆ ಕಡೆ ಒಂದು ಈ ಕಡೆ ಒಂದು ಇಡ್ತಾಯಿದ್ದೀವಿ. ಫುಲ್ ಅರೇಂಜ್ ಮಾಡೋ ತನಕ ಹೀಗೇನೆ ಇಲ್ಲಿ ಇಡೋದು, ಅದನ್ನು ಈ ಕಡೆ ಇಡೋದು, ಈ ಥರ ರಿಪ್ಲೇಸ್ಮೆಂಟ್ ಮಾಡ್ತಾನೆ ಇರ್ತೀವಲ್ಲ. ಸೊ ನೆಕ್ಸ್ಟಿಗೆ ಅಮ್ಮ ಗೌರಿಗೆ ಬಾಗಿನ ಕೊಡೋದಕ್ಕೆ ಅಂತ ಪುಟ್ಟ ಪುಟ್ಟ ಮರನ ನಾನು ವರಮಹಾಲಕ್ಷ್ಮಿ ಹಬ್ಬದ ವ್ಲಾಗಲ್ಲೇ ಹೇಳಿರ್ತೀನಿ ನಾನು ತ ಎಲ್ಲಿಂದ ತಂದಿದ್ದೀನಿ ಅಂತ, ನೀವು ಆ ವ್ಲಾಗ್ನ ಚೆಕ್ ಮಾಡಿ. ಸೊ ಗೌರಿ ಅಮ್ಮಂಗೂ ಒಟ್ಟಿಗೆ ಆವಾಗಲೇ ತಂದುಬಿಡ್ತೀನಿ ನಾನು. ಸೊ ಈ ಥರ ಪುಟ್ಟ ಪುಟ್ಟ ಮರಕ್ಕೆಲ್ಲ ಅರಿಶಿನ ಹಚ್ಚಿ ಕುಂಕುಮ ಎಲ್ಲ ಇಟ್ಟು ಈ ಥರ ಫುಲ್ ಬಳೆ ಬಿಚ್ಚೋಲೆ ಮೇಲೆ ದೇವ್ರ ಮೇಲೆ ಅದಕ್ಕೆ ಬ್ಲೌಸ್ ಪೀಸು, ಎಲೆ ಅಡಿಕೆ, ಬಾಳೆಹಣ್ಣು, ಹಾಗೆ ದೇವ್ರದ್ದು ಇದೇನು ಐಟಮ್ಸ್ ಅಂತಾರಲ್ಲ ಅದ್ರ ಬಾಗಿನ ಐಟಮ್ಸನ್ನು ಎಲ್ಲನೂ ಇಟ್ಟು ಸೊ ಫೈನಲಾಗಿ ಈ ಥರ ಕಾಣಿಸ್ತಾಯಿತ್ತು. ಅಮ್ಮ ದೀಪಾವಳಿ ಕಂಬಕ್ಕೆಲ್ಲನೂ ಹೂವನ್ನ ಇಡ್ತಾರೆ. ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಹೂವಿಂದ ಅಲಂಕಾರನೇ ಮಾಡಿದ್ದೆ, ಸುಗಂಧರಾಜ ಹೂವಿನಲ್ಲಿ ಯೂಸ್ ಮಾಡಿಕೊಂಡು ತುಂಬಾ ಚೆನ್ನಾಗಿ ಬಂದಿತ್ತು. ಬಟ್ ಈ ಸಲ ಎಲ್ಲ ಹೋದ ಸಲ ಮಾಡಿದ್ವಲ್ಲ, ಸಾಕಾಗಿತ್ತು ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ಸೊ ಸಿಂಪಲ್ಲಾಗೆ ಮಾಡೋಣ ಅಂದ್ಬಿಟ್ಟು ಗಣೇಶ ಹಬ್ಬಕ್ಕೆ ಸಿಂಪಲ್ಲಾಗೆ ಮಾಡಿರೋದು. ಸೊ ನೆಕ್ಸ್ಟಿಗೆ ಹೀಗೆ ಪ್ರತಿ ಎಲ್ಲರ ಮನೇಲೂ ನಾನು ನೋಡಿದ್ದೀನಿ, ಪ್ರತಿ ಹಬ್ಬದಲ್ಲೂ ಈ ಥರ ಇಡ್ತಾರೆ. ಆ್ಯಕ್ಚುಲಿ ಇದು ಒಂದು ಹಿತ್ತಾಳೆ ಬೌಲ್ ಇರುತ್ತೆ, ಅದರಲ್ಲಿಟ್ಟರೆ ಚೆನ್ನಾಗಿ ಕಾಣಿಸುತ್ತೆ. ಬಟ್ ಹಿತ್ತಾಳೆ ಇದು ಇಲ್ಲ ನಮ್ಮ ಮನೇಲಿ. ಸೊ ನೋಡೋಣ ನೆಕ್ಸ್ಟ್ ಹಬ್ಬದಷ್ಟರಲ್ಲಿ ತೊಗೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಈ ಥರದ್ದೊಂದು ಬೌಲ್ ಇತ್ತು, ಚೆನ್ನಾಗಿ ಕಾಣಿಸ್ತಾ ಇತ್ತು, ಸ್ಕ್ವಯರ್ಡಾಗಿ ಚೆನ್ನಾಗಿತ್ತು ಬೌಲು. ಸೊ ಅದರಲ್ಲೇ ನೀರು ತುಂಬಿಸಿ ಈ ಥರ ಅರಿಶಿನ ಸಾವಂತಿಗೆ, ವೈಟ್ ಸಾವಂತಿಗೆ, ಹಾಗೆ ಒಂದು ಡೈರಿ ಹೂವು ಥರ ಚಾಕ್ಲೇಟ್ ಚಾಕ್ಲೇಟ್ ಸಾವಂತಿಗೆ ಅಂತಾರೆ ಯೂಶ್ವಲಿ ಅದನ್ನು. ನಮ್ಮಮ್ಮ ಹೇಳೋದಿದೆ ಚಾಕ್ಲೇಟ್ ಸಾವಂತಿಗೆ ಅಂತಲೇ. ಸೊ ಅದನ್ನು ಸೆಂಟ್ರಿಗಿಟ್ಟು ರೋಸ್ ಎಲ್ಲನೂ ಇಟ್ಟರೆ, ರೋಸ್ ಇಟ್ಮೇಲೆ ಒಂಥರ ಅದ್ರ ಕಲರ್ ಕಾಂಬಿನೇಷನ್ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ನನಗಂತೂ ತುಂಬ ಇಷ್ಟ ಆಯಿತು ಇದು ಆ್ಯಕ್ಚುಲಿ ಬೌಲು. ಸೊ ಸೈಡಿಗೆಲ್ಲ ರೋಸ್ನ ಎಲ್ಲ ನೀಟಾಗಿ ಪೆಟಲ್ಸ್ ಥರ ಮಾಡಿ ಹಾಕಿ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಅಲ್ವಾ. ಸೊ ಅದನ್ನು ತೆಗೆದು ಗಣೇಶನ ಮುಂದೆ ಇಟ್ಟೆ. ಸುಮ್ಮನೆ ಶೋಗೆ ಇಡೋದು ಅನಿಸುತ್ತೆ, ಬಟ್ ಇದು ಏನಕ್ಕೆ ಇಡ್ತಾರೆ ಅಂತ ಗೊತ್ತಿಲ್ಲ. ಸುಮಾರು ಕಡೆ ನೋಡಿದ್ದೀನಿ, ಎಲ್ಲರೂ ಇಟ್ಟಿರ್ತಾರೆ ಈ ಥರ ಮನೆ ಎಂಟ್ರೆನ್ಸಲ್ಲೆಲ್ಲ. ಸೊ ಫೈನಲಿ ಈ ಥರ ಕಾಣಿಸ್ತಾ ಇತ್ತು. ಆ್ಯಂಡ್ ಸುಮ್ಮನೆ ಹಾಗೆ ಎಲ್ಲನೂ ನೀಟಾಗಿ ಇನ್ನೊಂದು ಸಲ ಕ್ಯಾಪ್ಚರ್ ಮಾಡ್ಕೊತಾ ಇದ್ದೀನಿ. ಇಲ್ಲಿ ನಾನು ಆಗಲೇ ಹೇಳ್ದಂಗೆ ಬೆಳ್ಳಿ ಗಣಪನ್ನ ಬೆಳಗ್ಗೆ ಪಂಚಾಮೃತ ಅಭಿಷೇಕ ಮಾಡಿದ್ದಾದಮೇಲೆ ಅಲಂಕಾರ ಮಾಡಿ ಇಲ್ಲಿ ಇಡ್ತೀನಿ. ಸೊ ಅದಕ್ಕೆ ಆ ಪೀಠನ ಹಾಗೆ ರೆಡಿ ಮಾಡಿ ಬಿಟ್ಟಿದ್ದೀನಿ ಅಷ್ಟೇ. ಸೊ ಫೈನಲಾಗಿ ಈ ಥರ ಕಾಣಿಸ್ತಾ ಇತ್ತು ಗಣಪ. ನಾನು ಈ ಸೈಡಲ್ಲಿ ನಾನು ಅಮ್ಮ ಇಲ್ಲೆಲ್ಲ ರೆಡಿ ಮಾಡಿ ಆದಮೇಲೆ ಅಮ್ಮ ನಮ್ಮನೆ ದೇವ್ರ ಮನೆಯಲ್ಲೂ ಎಲ್ಲ ರೆಡಿ ಮಾಡ್ಕೊತಾಯಿದ್ರು. ಸೊ ನಾನು ಸೀರಿಯಲ್ ಸೆಟ್ಟು ಈ ಥರ ಲೈಟಿಂಗ್ಸ್ ಎಲ್ಲ ಹಾಕ್ತಾಯಿದ್ದೆ. ಅದಾದಮೇಲೆ ಇಲ್ಲಿ ಫೋಟೋದಲ್ಲಿದ್ದ ಗಣಪ ಲೈಟಿಂಗ್ಸ್ಗಂತೂ ತುಂಬಾ ಚೆನ್ನಾಗಿ ಕಾಣಿಸ್ತಾಯಿತ್ತು. ಅದಕ್ಕೆ ಸ್ವಲ್ಪ ಝೂಮ್ ಮಾಡಿ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ. ಸೊ ನೆಕ್ಸ್ಟ್ ಹೀಗೆ ಅದು ಇದು ಅಡ್ಜಸ್ಟ್ಮೆಂಟ್ ಇದ್ದೇ ಇರುತ್ತಲ್ವ, ಅಲಂಕಾರ ಮಾಡ್ತಾಯಿದ್ದೀವಿ ಅಂದಮೇಲೆ. ಫೈನಲಾಗಿ ಇಷ್ಟೆಲ್ಲ ಮಾಡಿದ್ವಿ, ಈ ಥರ ಕಾಣಿಸ್ತಾ ಇತ್ತು. ನಮ್ಮನೆ ಪುಟ್ಟ ಗೌರಮ್ಮ ಬಂದು, ಅಮ್ಮು ಬಂದು ನೋಡಿ ಹೇಳ್ತಾಯಿದ್ಲು, ಹೆಂಗಿದೆ ಹೆಂಗಾಗಿದೆ ಅಂತೇಳಿ ನೋಡ್ತಾಯಿದ್ಲು. ಇಷ್ಟೆಲ್ಲ ಮಾಡೋದಕ್ಕೆ ಹತ್ತು ಕಾಲಾಯಿತು ಅಷ್ಟೇ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಕಂಪೇರ್ ಮಾಡಿದ್ರೆ ಬೇಗನೆ ಆಗೋಗುತ್ತೆ ಗಣೇಶ ಹಬ್ಬದ ಪ್ರಿಪ್ರೇಷನು. Because ಸುಮ್ಮನೆ ಗಣೇಶನ ತಂದು ಕೂರ್ಸೋದಷ್ಟೇ ಅಲ್ವಾ, ಅಷ್ಟೇ, ಅದಕ್ಕೋಸ್ಕರ. ಸೊ ನೆಕ್ಸ್ಟ್ ಡೇ ಬೆಳಗ್ಗೆ ನಾನು ಆಲ್ಮೋಸ್ಟು ಎರಡೂವರೆಗೆ ಎದ್ದಿದ್ದೆ, because ಇನ್ನೂ ರಂಗೋಲಿ ಬಿಟ್ಟಿರಲಿಲ್ಲ. ಸೊ ಗಣೇಶ್ ಗಣೇಶಂಗೆ ಬೇರೆ ಪಂಚಾಮೃತ ಅಭಿಷೇಕ ಮಾಡಬೇಕಿತ್ತಲ್ಲ, ಸೊ ಅದಕ್ಕೋಸ್ಕರ ಸ್ವಲ್ಪ ಬೇಗನೆ ಎದ್ವಿ. ನಾನು ತಲೆ ಸ್ನಾನ ಮಾಡ್ಕೊಂಡು ಬಂದು ತಲೆ ಎಲ್ಲ ಒದ್ರುಕೊತಾ ಇರೋಷ್ಟರಲ್ಲಿ ಅಮ್ಮ ಮನೆಯೆಲ್ಲ ಒರೆಸಿ ನೀಟಾಗಿ ರೆಡಿ ಮಾಡಿ, ಮತ್ತು ಆಚೆನೂ ಅಷ್ಟೇ ಎಲ್ಲ ತೊಳ್ಕೊಡ್ತಾಯಿದ್ರು ಅಮ್ಮ. ಆಚೆ ನಮ್ಮದು ಸ್ವಲ್ಪ ದೊಡ್ಡ ವರಾಂಡ ಇದೆ, ಟೆರೆಸ್ ಮೇಲೆ ಮನೆ ಇರೋದ್ರಿಂದ, ಮತ್ತು ಅದೆಲ್ಲ ಕ್ಲೀನಾಗಿ ತೊಳ್ಕೊಬೇಕಲ್ವ ಹಬ್ಬಕ್ಕೆ ಅಂತೇಳಿ ತುಳಸಿ ಹತ್ರ ಎಲ್ಲ ನೀಟಾಗಿ ಕ್ಲೀನ್ ಮಾಡ್ತಾಯಿದ್ರು. ಸೊ ಅಷ್ಟರಲ್ಲಿ ನಾನು ತಲೆ ಒದ್ರುಕೊಂಡು ನಾನು ಸ್ವಲ್ಪ ರೆಡಿ ಆಗ್ತಾಯಿದ್ದೆ. ಬೆಳಗ್ಗಿನ ಜಾವ ಎಷ್ಟು ಬೆಳಗಿನ ಜಾವ ಅಂದರೆ ನಿಜವಾಗ್ಲೂ ಯಾರೂ ಎದ್ದಿರಲಿಲ್ಲ ಅಂದ್ಕೊಳ್ಳಿ. ಫುಲ್ ಖಾಲಿ ಇತ್ತು, ಫುಲ್ ಸೈಲೆಂಟಾಗಿತ್ತು. ಅಷ್ಟು ಬೇಗ ನಾನು ಆಲ್ಮೋಸ್ಟ್ ಎದ್ದಿಲ್ಲ. ವರಮಹಾಲಕ್ಷ್ಮಿ ಹಬ್ಬಕ್ಕೆಲ್ಲ ರೆಡಿ ಮಾಡಿ ಇಟ್ಟಿರ್ತೀವಲ್ಲ, ಸೊ ಒಂದು ಮೂರು ಮುಕ್ಕಾಲ್ಗಾದರೂ ಎದ್ದೊಳ್ತೀನಿ. ಇವತ್ತು ಸ್ವಲ್ಪ ಬೇಗನೆ ಎದ್ದಿದ್ದೆ. ಸೊ ಫೈನಲಿ ಈ ಥರ ಇತ್ತು ನನ್ನ ಔಟ್ಪುಟ್ ಔಟ್ಫಿಟ್ಟು ಆ್ಯಕ್ಚುಲಿ. ಸೊ ನೆಕ್ಸ್ಟಿಗೆ ಅಮ್ಮ ಎಲ್ಲ ಒರ್ಸ್ ಒರೆಸಿ ಎಲ್ಲ ಕೊಟ್ಟಿದ್ರಲ್ಲ, ನಾನು ನೀಟಾಗಿ ದೇವ್ರ ಮನೆ ಹೊಸ್ಲಿಗೆ ಅರಿಶಿನ ಕುಂಕುಮನ ಇಡ್ತಾಯಿದ್ದೀನಿ.
ತುಂಬ ಆ್ಯಕ್ಚುಲಿ ಟೈಮ್ ಆಗಿತ್ತು, ಟೈಮ್ ಆಗಿಬಿಡುತ್ತೆ. ನಾನು ಕಲರ್ಸ್ ಎಲ್ಲ ಹಾಕಿ ರಂಗೋಲಿ ಬಿಡೋಣ ಅಂತ ಬೇರೆ ಅಂದ್ಕೊಂಡಿದ್ನ. ಸೊ ಟೈಮ್ ಆಗೋದೇ ಗೊತ್ತಾಗಲ್ಲ ಆವಾಗ. ರಂಗೋಲಿ ಈ ಥರ ಕಲರಿಂಗ್ ರಂಗೋಲಿ ಬಿಡ್ತೀವಿ ಅಂದರೆ ಸ್ವಲ್ಪ ಟೈಮ್ ಆಗೋದೇ ಗೊತ್ತಾಗಲ್ಲ ಅಲ್ಲ. ಸೊ ಅದಕ್ಕೋಸ್ಕರ ಬೇಗ ಬೇಗ ನಾನು ಸ್ವಲ್ಪ ಅರಬಿರಿಲಿ ಹೆಂಗೆಂಗೋ ಬಿಡ್ತಾಯಿದ್ದೀನಿ. ಆ್ಯಂಡ್ ಅವತ್ತು ಅಮ್ಮ ಬೇರೆ ರೇಷನ್ ಡಿಪೋ ಹತ್ರ ಹೋಗಿದ್ದರು, ಅವತ್ತೇ ಕೊಡ್ತೀನಿ ಅಂದಿದ್ರಂತೆ ರೇಷನ್ನ. ಸೊ ಅಲ್ಲಿಗೆ ಬೇರೆ ಹೋಗಿದ್ರು, ನಾನು ಒಬ್ಬಳೇ ಇದ್ದಿದ್ದು, ಅಜ್ಜಿ ಎಲ್ಲ ಮಲಗಿದ್ರು, ಅವ್ರನ್ನ ಡಿಸ್ಟರ್ಬ್ ಮಾಡೋಕ್ಕೆ ಹೋಗಲ್ಲ ನಾನು. ಸೊ ಏನು ಮಾಡೋದು, ಒಬ್ಬಳೇ ಸ್ವಲ್ಪ ಹೆಂಗೋ ಅಡ್ಜಸ್ಟ್ ಮಾಡ್ಕೊಂಡು ಪಟ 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 ಅಂತ ಸೊಟ್ಟ ಪಟ ವೀಡಿಯೋ ಮಾಡ್ಕೋಬೇಕು, ಪ್ಲಸ್ ಈ ಕಡೆ ರಂಗೋಲಿನೂ ಹಾಕೋಬೇಕು. ಹೆಂಗೋ ಸ್ವಲ್ಪ ಸೊಟ್ಟ ಪಟ ಆಗೋಯಿತು. ಹೆಂಗೋ ಫೈನಲಿ ನನಗಂತೂ ಆಲ್ಮೋಸ್ಟ್ ಅಲ್ಲಿ ಅಂದ್ಕೊಂಡಿದ್ದ ಟೈಮಿಗೆ ಪೂಜೆ ಮುಗೀತು, ಸ್ವಲ್ಪ ಖುಷಿ ಆಯಿತು ಅಲ್ಲಿಗೆ ನನಗೆ. ಸೊ ಈ ಥರ ಸಿಂಪಲಾಗೆ ಬಿಟ್ಕೊತಾ ಇದ್ದೀನಿ. ಯೂಶ್ವಲಾಗಿ ಗೊತ್ತಿರುತ್ತೆ, ನಾನು ಇದೇ ಪ್ಯಾಟ್ರನ್ನೇ ಬಿಡ್ತೀನಿ ಯಾವಾಗ್ಲೂ. ಏನಕ್ಕೆ ಅಂತ ಗೊತ್ತಿಲ್ಲ, ನಂಗೆ ಅರ್ಜೆಂಟ್ ಅಂತ ಅನ್ನಿಸ್ದಾಗ ನನ್ನ ತಲೆಗೆ ಹೊಳೆಯೋದೇ ಇದೊಂದು ಇದೊಂದು ಸೆಂಟ್ರಲ್ಲಿ ಒಂದು ಕಮಲದ ಹೂವು. ಒಂಥರ ಚೆನ್ನಾಗಿ ನನಗೆ ಇದು ಈ ರಂಗೋಲಿ ಬಿಡೋದು ಆ ಥರ ಎಲ್ಲ ಹೆಣ್ಮಕ್ಳಿಗೆ ತುಂಬ ಖುಷಿ ಕೊಡುತ್ತಲ್ಲ, ನನಗಂತೂ ತುಂಬ ಇಷ್ಟ. ಈ ಹಬ್ಬ ಅಂದ್ರೇ ಹೂವಿನ ಅಲಂಕಾರ ಮಾಡೋದು, ಹೂ ಪೋಣಿಸೋದು ಆ್ಯಂಡ್ ಈ ಥರ ರಂಗೋಲಿ ಎಲ್ಲ ಬಿಡೋದಂದರೆ ನನಗೆ ತುಂಬಾ ಇಷ್ಟ ಆಗುತ್ತೆ. ಅಮ್ಮಂಗೆ ಇದ್ರಲ್ಲಿ ಯಾವುದ್ರಲ್ಲೂ ನಾನು ಎಲ್ಪ್ ತೊಗೊಳಲ್ಲ, ಸೊ ನಾನೇ ಪಟ ಪಟ ಅಂತ ಮಾಡಿಬಿಡ್ತೀನಿ. ಅಮ್ಮಂಗೆ ಅದೊಂದು ಖುಷಿ, ನನ್ನ ಮಗಳು ಈ ಥರ ಮಾಡ್ತಾ ಅವಳಿಗೆ ಅವಳೇ ಮಾಡ್ತಾರೆ ಮಾಡ್ತಾಳೆ ಅಂತ ಖುಷಿ. ಸೊ ಈ ಥರ ದೇವ್ರ ಮನೆ ಹೊಸ್ಲಿಗೆಲ್ಲ ರಂಗೋಲಿ ಬಿಟ್ಟು, ಸೊ ನೆಕ್ಸ್ಟಿಗೆ ಕಲರಿಂಗ್ ಮಾಡ್ಕೊಳ್ಳೋದಕ್ಕೆ ಕಲರೆಲ್ಲ ರೆಡಿ ಮಾಡ್ಕೊತಾ ಇದ್ದೆ. ಒಂದು ಸುಮಾರು ಒಂದು ಏಳೆಂಟು ಥರ ಕಲರ್ನೆಲ್ಲ ಮಿಕ್ಸ್ ಮಾಡ್ಕೊಂಬಿಟ್ಟಿದ್ದೆ. ಒಂದು ಫುಲ್ ಪ್ಯಾಕೆಟ್ ಬರುತ್ತಲ್ಲ, ಫುಲ್ ಪ್ಯಾಕೆಟ್ನ ತಂದಿದ್ದೆ ನಾನು. ಸಿಂಪಲಾಗೆ ಬಿಡೋಣ ಅಂತ ಅಂದ್ಕೊಂಡು ಸೊ ಇಷ್ಟೆಲ್ಲ ಮಿಕ್ಸ್ ಮಾಡಿಕೊಂಡು ನಾನು ಮೇಲೆ ಬಾರ್ಡ್ರಿಗೆ ನಾನು ಒಂದು ಬಳೆ ಇಟ್ಟು ಅದರಲ್ಲಿ ಕಲರ್ನ ಫಿಲ್ ಮಾಡ್ತಾಯಿದ್ದೀನಿ. ಸೊ ಜಸ್ಟ್ ಹೀಗೇನೆ ಸುಮ್ಮನೆ ಒಂದೊಂದು ಆ ಬಳೆನೇ ಇಟ್ಟು ಕಲರ್ನ ಫಿಲ್ ಮಾಡಿಕೊಂಡು ಆಮೇಲೆ ಅದ್ರ ಮೇಲೆ ರಂಗೋಲಿ ಹಾಕ್ಕೊಂಬರೋದು ಸ್ವಲ್ಪ ಚೆನ್ನಾಗಿ ಕಾಣಿಸ್ತಾ ಇತ್ತು. ಬಟ್ ಅರ್ಜೆಂಟಲ್ಲಿ ಬಿಟ್ಟಿದ್ರಿಂದ ಸ್ವಲ್ಪ ಕ್ಲಾರಿಟಿ ಇರಲಿಲ್ಲ ಅಂತ ಅಂದ್ಕೊತೀನಿ ಅಷ್ಟೇ ನಾನು. ಬಟ್ ದೂರದಿಂದ ಒಂದು ರೇಂಜಿಗೆ ದೂರದಿಂದ ನೋಡೋದಕ್ಕೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ರಂಗೋಲಿ. ಸೊ ಈ ಥರ ಸರ್ಕಲ್ ಸರ್ಕಲ್ ಆಗಿ ಬಿಟ್ಕೊಂಡೆ. ಆ್ಯಂಡ್ ನೆಕ್ಸ್ಟಿಗೆ ನಾನು ಮಂಡಳ ಥರ ಮಾಡಿಕೊಂಡೆ. ಆ್ಯಕ್ಚುಲಿ ಇದನ್ನು ನಾವು ಕೈಯಲ್ಲಿ ಹಾಕೋದಕ್ಕಿಂತ ಜರಡಿ ಬರುತ್ತಲ್ಲ, ಅದರಲ್ಲಿ ಹಾಕಿದ್ರೆ ತುಂಬಾ ಚೆನ್ನಾಗಿ ಬರುತ್ತೆ, ಈವನ್ ಆಗಿ ಸ್ಪ್ರೆಡ್ ಆಗುತ್ತದು. ಬಟ್ ನಂಗೆ ಅರ್ಜೆಂಟಲ್ಲಿ ಜರಡಿನೂ ಸಿಗಲಿಲ್ಲ ಅವತ್ತು. ಸೊ ಹಂಗೆ ಸಿಂಪಲ್ಲಾಗಿ ಕೈಯಲ್ಲೇ ಹಿಂಗೋ ಪುಡಿನ ಹಂಗೆ ಉದುರಿಸೋ ಥರ ಉದುರಿಸಿ ಮಾಡಿದೆ. ಆ್ಯಂಡ್ ಮಧ್ಯ ನಾನು ಗಣೇಶನ ಬಿಟ್ಟೆ ನೋಡಿ, ಈ ಥರ ಗಣಪಂದು ಡಿಸೈನ್ನ ಬಿಟ್ಟು ಸುತ್ತ ಮತ್ತು ಇನ್ನೊಂದಷ್ಟು ಕಲರ್ಸ್ನ ಫಿಲ್ ಮಾಡಿ ಒಂಚೂರು ಹೆಂಗೆ ನಂಗೆ ಹೆಂಗೆ ಬರುತ್ತೆ ಹಂಗೆ ಅರ್ಜೆಂಟಲ್ಲಿ ಈ ಥರ ಡಿಸೈನ್ ಮಾಡಿದ್ದೀನಿ.
ಸೊ ನೆಕ್ಸ್ಟಿಗೆ ಮೇನ್ ಡೋರಿಂದು ಬಾಗಿಲು ಬರುತ್ತಲ್ಲ ಹೊಸ್ಲು, ಅದಕ್ಕೆ ಅರಿಶಿನ ಕುಂಕುಮನ ಇಟ್ಕೊತಾ ಇದ್ದೀನಿ. ಆ್ಯಕ್ಚುಲಿ ಸ್ವಲ್ಪ ಟೈಮ್ ಆಗಿಬಿಟ್ಟಿತ್ತು, ಸೊ ಅರ್ಜೆಂಟ್ ಅರ್ಜೆಂಟಲ್ಲೇ ಮಾಡಿದೆ. ಎಷ್ಟು ಬೇಗ ಇದ್ದರೂ ಅಷ್ಟೇ ಹಬ್ಬದ ದಿನಗಳಲ್ಲಿ ಟೈಮ್ ಹೋಗೋದೇ ಗೊತ್ತಾಗಲ್ಲ. ಸೊ ಈ ಥರ ಕಾಣಿಸ್ತಾ ಇತ್ತು ಮೇನ್ ಹೊಸ್ಲು. ಸೊ ನೆಕ್ಸ್ಟಿಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ನಾನು ಯೂಶ್ವಲಾಗಿ ಪೂಜೆ ಮಾಡೋದು. ಸೊ ನನಗೇನೋ ಗೊತ್ತಿಲ್ಲ, ಹಬ್ಬ ಅಂತ ಬಂದಾಗ ನಮ್ಮ ಬೆಳಗಿನ ಜಾವ ಪೂಜೆ ಮುಗ್ದೋಗ್ಬಿಡ್ಬೇಕು, ಫಸ್ಟ್ ಪೂಜೆ ಮುಗ್ದೋಗ್ಬಿಡ್ಬೇಕು. ಅದು ನನ್ನ ನನಗೆ ಆ ಥರ ಮಾಡಬೇಕು ಅಂತ ಅನಿಸುತ್ತೆ. ಇಲ್ಲಾಂದರೆ ಒಂದು ಸ್ವಲ್ಪ ಬೇಜಾರಾಗ್ತಾ ಇರುತ್ತೆ, ಏನೋ ಒಂಥರ. ಎಷ್ಟೇ ಮಾಡಿದ್ರೂ ಏನಾದರೂ ಒಂದು ಮರಿತೀವಿ ಅನ್ನೋದಕ್ಕೆ ಇದೇನೆ. ಜನ್ವಾರ ಹಾಕೋದೇ ಮರೆತ್ಬಿಟ್ಟಿದ್ದೆ ಗಣೇಶನಿಗೆ. ಸೊ ದೀಪ ಟೈಮ್ ಆಗೋಗಿತ್ತಲ್ಲ ಅಂಥೇಳಿ ಜಸ್ಟು ದೀಪಕ್ಕೆ ಎಣ್ಣೆ ಹಾಕಿ ಬತ್ತಿ ಹಾಕಿ ಹಾಗೆ ಬಿಡಬಾರ್ದು ಅಂತ ಹೇಳ್ತಾರೆ. ಸೊ ದೀಪನ ಹಚ್ಚಿ ನೆಕ್ಸ್ಟಿಗೆ ನಾನು ಪುಟ್ಟ ಬೆಳ್ಳಿ ಗಣಪ ಇತ್ತು ಅಂತ ಹೇಳಿದ್ನಲ್ಲ, ಸೊ ಅದಕ್ಕೆ ಹಾಲಿನ ಅಭಿಷೇಕ, ಹಾಗೆ ಮೊಸರು, ಪಂಚಾಮೃತ ಅಭಿಷೇಕ ಅಂತಾರಲ್ಲ ಹಾಗೆಯೇ ಹಾಲು, ಮೊಸರು, ಸಕ್ಕರೆ, ಜೇನುತುಪ್ಪ, ತುಪ್ಪ ಇದೆಲ್ಲ ಹಾಕಿ, ಮತ್ತು ಫ್ರೂಟ್ಸು ಅಷ್ಟೇ, ನಿಮ್ಗೆ ಯಾವ ಫ್ರೂಟ್ಸ್ ಬೇಕೋ ಆ ಫ್ರೂಟ್ಸು, ದಾಳಿಂಬೆ ಹಾಕ್ಬೋದು, ಬಾಳೆ ಬನಾನ ಹಾಕ್ಬೋದು, ಆಪಲ್ ಹಾಕ್ಬೋದು, ಹಾಗೆ ಡ್ರೈ ಫ್ರೂಟ್ಸ್ನೂ ಹಾಕ್ಕೊತಾರೆ ಕೆಲವೊಬ್ಬರು. ಬಟ್ ನಾನು ಟೈಮ್ ಆಗಿದ್ದರಿಂದ ಅದನ್ನು ನಂಗೆ ಫ್ಲ್ಯಾಶೇ ಆಗಿಲ್ಲ ಡ್ರೈ ಫ್ರೂಟ್ಸು. ಸೊ ಇಷ್ಟೆಲ್ಲ ಮಾಮೂಲಿ ನಂಗೆ ಗೊತ್ತಿರೋ ಮಟ್ಟಿಗೆ ನಾನು ಮಾಡ್ತೀನಿ. ಇದು ಪ್ರತಿ ವರ್ಷ ನಾನು ಸುಮಾರು ಮೂರನೇ ವರ್ಷದ ಗಣಪ ಇದು ಸಹ ನಮ್ಮ ಮನೇಲಿ ಕೂರಿಸೋದು. ಮುಂಚೆ ಕೂರಿಸ್ತಾ ಇದ್ವಿ, ಅದಾದಮೇಲೆ ಗ್ಯಾಪ್ ಆಗೋಗಿತ್ತು. ಮಕ್ಕಳಿರೋ ಮನೆಯಲ್ಲಿ ಗಣೇಶನ ಕೂರಿಸ್ಬೇಕು ಅಂತಾರೆ, ಯಾಕಂದರೆ ವಿದ್ಯಾಬುದ್ಧಿ ಗಣಪತಿ ಅಲ್ವಾ. ಸೊ ಅಮ್ಮು ಬಂದಾಗಿಂದನೂ ಕೂರಿಸ್ತಿದ್ದೀವಿ ನಾವು, ನೀಟಾಗಿ ಕೂರಿಸ್ಬೇಕು ಅಂತ ಹೇಳಿ ಅಷ್ಟೇ. ಮನೇಲಿ ಮಕ್ಕಳಿರೋ ಮನೆಯಲ್ಲಿ ಗಣಪನ ಕೂರಿಸಿದ್ರೆ ವಿದ್ಯಾಬುದ್ಧಿ ಚೆನ್ನಾಗಿರುತ್ತೆ. ಆ್ಯಂಡ್ ಗಣೇಶ ಎಲ್ಲ ಥರನೂ ಒಳ್ಳೇದು ಮಾಡ್ತಾನೆ. ಆ್ಯಂಡ್ ಎಲ್ಲದಕ್ಕೂ ಎಲ್ಲದಕ್ಕೂ ಪರಿಹಾರ ಗಣೇಶನೇ ಅಂತ ಹೇಳ್ಬೋದು. ನನಗಂತೂ ತುಂಬ ಇಷ್ಟ ಗಣೇಶ ದೇವರು ಅಂದರೆ. ಸೊ ನಿಮ್ಗೆ ಯಾವ ದೇವರು ಇಷ್ಟ ಅಂತ ಕಮೆಂಟ್ ಮಾಡಿ. ನನಗೆ ಎಲ್ಲ ದೇವ್ರೂ ಇಷ್ಟನೇ, ಬಟ್ ಗಣಪ ಜಾಸ್ತಿ ಇಷ್ಟ, ಯಾಕಂದರೆ ನನ್ನ ರಾಶಿಗೆ ಗಣೇಶನೇ ಗಾಡ್ ಅಂತೆ. ಸೊ ಅದಕ್ಕೋಸ್ಕರ ಅಭಿಷೇಕ ಎಲ್ಲ ಮಾಡಿ ಆ ದೇವರಿಗೆ ಪೂಜೆ ಮಾಡಿ ನೆಕ್ಸ್ಟ್ ಅದನ್ನೆಲ್ಲ ನೀಟಾಗಿ ತೊಳೆದು ಈ ಥರ ಅರ್ಶಿನ ಕುಂಕುಮದಲ್ಲಿ ನಾನು ಅಲಂಕಾರ ಮಾಡಿ ಗಣಪನ ಪೀಠದಲ್ಲಿಟ್ಟು ಮು ಹಾಗೆ ಸ್ವಲ್ಪ ಮುಂದೆ ಎಲ್ಲ ಸ್ವಲ್ಪ ಪ್ಲೇನ್ ಕಾಣಿಸ್ತಾ ಇತ್ತಲ್ಲ, ಸೊ ಅದಕ್ಕೋಸ್ಕರ ನಾನು ಮತ್ತೆ ಹೂವಿನ ಅಲಂಕಾರ ಮಾಡಿದೆ. ಸೊ ಈ ಥರ ಕಾಣಿಸ್ತಾ ಇತ್ತು ನಮ್ಮ ಗಣಪ. ನನಗಂತೂ ತುಂಬಾ ಖುಷಿ ಆಗ್ತಿತ್ತು ನೋಡೋಕ್ಕೆ. ಪೀಠದಲ್ಲಿ ಇಟ್ಟ ಮೇಲೂ ಸಹ ಇನ್ನೊಂದು ಸಲ ಪೂಜೆ ಮಾಡಿ ಸೊ ನೆಕ್ಸ್ಟಿಗೆ ಮನೆ ಮೇನ್ ಪೂಜೆ ಸ್ಟಾರ್ಟ್ ಮಾಡಿದೆ. ಅವತ್ತು ಅಷ್ಟೇ ಪೂಜೆಗೆ ಮುಂಚೆ ಬಾಳೆಹಣ್ಣು ಮುರಿಬೇಕು ಅಂತ ಅಜ್ಜಿ ಹೇಳ್ತಾ ಇರ್ತಾರೆ. ಸೊ ಮುರಿತಾ ಇದ್ದೀನಿ. ಸೊ ನೆಕ್ಸ್ಟಿಗೆ ಹಾಗೇ ಅಶ್ ಮಾಮೂಲಿ ಗಂಧದ ಕಡ್ಡಿ ಪೂಜೆ ಮಾಡಿ ಕರ್ಪೂರದ ಆರತಿ ಬೆಳಗಿ ಪೂಜೆ ಮಾಡ್ತಾಯಿದ್ದೀನಿ.
ನಾನು ಪೂಜೆ ಎಲ್ಲ ಮಾಡಿ ಸ್ವಲ್ಪ ಹಂಗೆ ಇದನ್ನು ತೆಂಗಿನಕಾಯಿ ಒಡೆಯೋಣ ಅಂತ ನೋಡ್ತಾ ಇದ್ದೆ. ಆವಾಗ ದೇವ್ರ ಮನೆಯಿಂದ ಈ ಥರ ಸೌಂಡ್ ಬಂತು, ಏನೋ ಬಿದ್ದ ಹಾಗೆ. ಏನಂತ ಬಂದು ನೋಡಿದ್ರೆ ಬಂಡಿ ಮಕ್ಕಳಮ್ಮ ವರ ಕೊಟ್ಟಿದ್ರು ಹೂವನ. ಇದೇ ವ್ಲಾಗಲ್ಲಿ ನೀವು ಮುಂದೆ ನೋಡಿ, ನಾನು ಮುಂಚೆ ತೋರಿಸಿದ್ದೀನಿ ಅಮ್ಮ ರೆಡಿ ಮಾಡಿದರು ದೇವ್ರ ಮನೆನ ಅಂತ. ಅವಾಗ ಇಟ್ಟಿದ್ರು ಈ ಹೂವನ. ನಿಜವಾಗ್ಲೂ ನನಗೆ ತುಂಬಾ ಖುಷಿ ಅನಿಸ್ತು, ಬಂಡಿ ಮಕ್ಕಳಮ್ಮ ನಮಗೆ ವರ ಕೊಟ್ಟಿದ್ದಾರೆ. ಆ್ಯಂಡ್ ಅದು ನನಗೆ ಗೊತ್ತಾಯಿತು ಬಿದ್ದಿದ್ದು ಹೂವು. ಸೊ ನೆಕ್ಸ್ಟಿಗೆ ಕಾಯಿ ನಿವಾಳಿಸಿ ಕಾಯಿ ಒಡೆದು, ಯಾವುದೇ ಕಾಯಿನ ಒಡಿದಿದ್ದರೆ ಪೂಜೆನೇ ಅಪೂರ್ಣ ಅಂತ ಹೇಳ್ತಾರೆ. ಸೊ ಅದಕ್ಕೋಸ್ಕರ ಕಾಯಿ ಹೊಡಿತಾ ಇದ್ದೀನಿ. ಇದೆಲ್ರಿಗೂ ಗೊತ್ತಿರುತ್ತೆ, ಬಟ್ ಸ್ಟಿಲ್ ನಾನೇನು ಮಾಡ್ತಾಯಿದ್ದೀನಿ ಅದನ್ನೇ ಹೇಳ್ತಾಯಿದ್ದೀನಿ. ಸೊ ಇಟ್ಟು ಫೈನಲಿ ಪೂಜೆ ಎಲ್ಲ ಆದಾಗ ಈ ಥರ ಕಾಣಿಸ್ತಾ ಇತ್ತು. ನಿಜವಾಗ್ಲೂ ಪೂ ಬೆಳಗಿನ ಜಾವನೇ ಪೂಜೆ ಮುಗಿಸಿದ ಮೇಲೆ ಎಷ್ಟು ಮನ್ಸಿಗೆ ಸಮಾಧಾನ ಆಗ್ತಿರುತ್ತೆ ಅಂದರೆ, ಯಾವುದೋ ದೊಡ್ಡ ಧ್ಯಾನ ಮಾಡಿ ಕೂತಿರೋಷ್ಟು ಮನ್ಸಿಗೆ ಸಮಾಧಾನ ಆಗ್ತಿರುತ್ತೆ. ಸೊ ಫೈನಲಾಗಿ ಹೆಂಗೆ ಇಟ್ಟಿದ್ದೀವಿ ಅಂತೇಳಿ ಜಸ್ಟ್ ಹಾಗೆ ಒಂದು ವೀಡಿಯೋ ಮಾಡ್ಕೊತಾ ಇದ್ದೀನಿ. ನಿಜವಾಗ್ಲೂ ನನಗಂತೂ ಸ್ವಲ್ಪ ನಿಜವಾಗ್ಲೂ ತುಂಬಾ ಸಮಾಧಾನ ಆಗಿತ್ತು ಪೂಜೆ ಆದಮೇಲೆ. ನಾನು ಹಾಗೆ ಒಂದೊಂದಷ್ಟು ಹೊತ್ತು ದೇವ್ರನ್ನ ನೋಡ್ತಾ ಇದ್ದೆ, ಹೆಂಗೆ ಕಾಣಿಸ್ತಾ ಇದೆ, ಹೇಗಿದೆ ಅಂತ. ನೀವೆಲ್ಲರೂ ಇದನ್ನು ಮಾಡ್ತೀರಲ್ಲ ಮನೇಲಿ, ಪೂಜೆ ಎಲ್ಲ ಆದಮೇಲೆ ನಮ್ಮನೆ ದೇವ್ರನ್ನ ಆಗಿರ್ಬೋದು ಈ ಥರ ನೋಡ್ತಾ ಇರ್ತೀವಿ. ಸೊ ಫೈನಲಿ ಈ ಥರ ಕಾಣಿಸ್ತಾ ಇತ್ತು. ಆ್ಯಂಡ್ ದೇವ್ರ ಮನೇಲೂ ಪೂಜೆ ಮುಗಿಸ್ದೆ. ದೇವ್ರ ಮನೆಯಲ್ಲೂ ಈ ಥರ ಕಾಣಿಸ್ತಾಯಿತ್ತು. ಸ್ವಲ್ಪ ಸಿಂಪಲಾಗಿ ಮಾಡಿದರು ಅಮ್ಮ ದೇವ್ರ ಮನೆಯಲ್ಲಿ ಅಲಂಕಾರನ. ಸೊ ಈ ಸಲ ಸ್ವಲ್ಪ ಸಿಂಪಲ್ಲಾಗೇ ಮಾಡಿದ್ದು ಗಣೇಶನ. ಸೊ ಎಲ್ಲ ಮುಗಿಸೋಷ್ಟ್ರಲ್ಲಿ ಐದು ಮುಕ್ಕಾಲಾಗಿತ್ತು. ಬ್ರಾಹ್ಮಿ ಮುಹೂರ್ತ ಎಲ್ಲ ನೀಟಾಗಿ ಆ ಟೈಮಲ್ಲೇ ಪೂಜೆ ಆಯಿತು. ಸೊ ಆಚೆ ಕ್ಯಾಪ್ಚರ್ ಮಾಡ್ತಾಯಿದ್ದೀನಿ. ನಿಜವಾಗ್ಲೂ ಇಷ್ಟು ಕತ್ತಲೆ ಇತ್ತು ಆಚೆ, ಯಾರೂ ಇರಲಿಲ್ಲ. ಆ್ಯಂಡ್ ಇವತ್ತು ಗಣೇಶ ಹಬ್ಬದ ದಿನ ಇನ್ನೊಂದೇನೆಂದರೆ ನಾವು ನಾಗರ ಮಾಡ್ತೀವಿ. ಅಂದರೆ ನಾಗರ ಪಂಚಮಿ ದಿನ ಹುತ್ತಕ್ಕೆ ಹೋಗಿ ತೆನೆ ಎರಿತೀವಲ್ಲ, ಸೊ ಅದು ನಾವು ಗಣೇಶ ಹಬ್ಬಕ್ಕೆ ಮಾಡ್ತೀವಿ. ಯೂಶ್ವಲಾಗಿ ತುಂಬ ಜನ ಗಣೇಶ ಹಬ್ಬಕ್ಕೆ ಮಾಡೋದು, ನಾವು ಗಣೇಶ ಹಬ್ಬಕ್ಕೆ ಮಾಡೋದು. ಸೊ ಇದ್ರ ನೆಕ್ಸ್ಟು ನಾವು ನಾಗರಕ್ಕೆ ಹೋಗಿ ತೆನೆ ಎರೆಯೋದು. ಹಾಗೆ ಗಣೇಶನ ನೈವೇದ್ಯಕ್ಕೆ ಮೋದಕ, ಕಾಳು ಉಶ್ಲಿ, ಒಬ್ಬಟ್ಟು ಎಲ್ಲ ಮಾಡಿದ್ದೀನಿ. ಅದನ್ನು ಈ ವಿಡಿಯೋದಲ್ಲಿ ಹಾಕಲಿಲ್ಲ, ತುಂಬ ಲೆಂತ್ ಆಗುತ್ತೆ ವಿಡಿಯೋ ಅಂತ. ಸೊ ಅದ್ರದ್ದು ಇನ್ನೊಂದು ವ್ಲಾಗ್ ಮಾಡ್ತೀನಿ ನಾನು, ಪಾರ್ಟ್ ಟು, ಅದನ್ನು ಸಹ ನೋಡಿ ಅಂತೇಳಿ. ಇಷ್ಟೊತ್ತು ನನ್ನ ವೀಡಿಯೋ ನೋಡಿದ್ದಕ್ಕೆ thank you so much. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.